ನಮಸ್ಕಾರ ಎಲ್ಲರಿಗೂ. ಇವತ್ ನಮ್ಮ ಮನೆಗೆ ಯಾರ್ಯಾರೆಲ್ಲ ಬಂದರು ಮತ್ತು ಏನೆಲ್ಲ ನಾವು ಸ್ಪೆಷಲ್ ಡಿಶ್ ಮಾಡಿದ್ವು ಅಂತ ಹೇಳಿ ಪೂರ್ತಿ ಲಾಗ್ ನೋಡ್ರಿ, ಗುರ್ತಾಗ್ತೈತಿ.
ನೀನೇ ಮಾಡಿ.
ನಮ್ಮ ಮಾಮಿ ನಾಚ್ಕದಾಳ್ರಿ. ಖರೆ ಮೇನ್ ಡಿಶ್ ನಮ್ಮ ಮಾಮಿ ಮಾಡಿಕ್ಕಿದಾಳು. ಭಾಳ ಜನ ನಮ್ಮ ಮಾಮಿ ಹಿಂದ್ಕೊಮ್ಮೆ ಖಾಜಾ ಮಾಡಿರು. ನೀವೆಲ್ಲರೂ ಭಾಳ ರಿಕ್ವೆಸ್ಟ್ ಮಾಡಿರಿ, ಅದೇನಂದ್ರ ಖಾಜಾ ರೆಸಿಪಿ ಹೇಳ್ರಿ ಅಂತ ಹೇಳಿ. ಅದಕ್ಕ ನಾವು ಮಾಮಿನ್ ಕರ್ಸಿದೇವ್ರಿ ಖಾಜಾ ಮಾಡಾಕ. ಇವತ್ತಿನ ಫುಲ್ ಲಾಗ್ ಖಾಜಾ ರೆಸಿಪಿ ಲಾಗ್ ಆಗೋದೈತಿ. ಮೊದ್ಲು ನಾವು ಪಾಕ್ ರೆಡಿ ಮಾಡ್ಕೊನುರಿ. 1 ಕಿಲೋ ಮೈದಾ ಹಿಟ್ಟಕ ನಾ ಇಲ್ಲಿ 4 ಗ್ಲಾಸ್ ಸಕ್ರಿ ತಗೊಂಡೇನು ಅಂಡ್ 2 ಗ್ಲಾಸ್ ಅದ್ರೊಳಗ ನೀರ್ ಹಾಕೋಬೇಕು. ತಿಳಿಲಿಲ್ಲ ಅಂದ್ರೆ ಹಿಂಗ ಬಟ್ಟೆ ಎದ್ದಿ ನೀವು ನೋಡ್ರಿ. ಮಾಮಿ ಅವರು ನಾಚ್ತಾ ನಾಚ್ತಾ ಇದ್ದಾರೆ. ಸೇಮ್ ಹೋಟೆಲ್ದಾಗ ಇರ್ತಾವ ನೋಡ್ರಿ, ಹಂಗಾಗ್ತಾವ ಮತ್ತ ಭಾರಿ ಟೇಸ್ಟ್ ಆಗ್ತಾವ್ರಿ. ಖರೇನ ಭಾಳ ಪರ್ಫೆಕ್ಟ್ಲಿ ಮಾಮಿ ಖಾಜಾ ಮಾಡ್ತಾರ್ರಿ. ಅದಕ್ಕ ನಿಮ್ ಜೊತೆ ಈ ರೆಸಿಪಿನ ಶೇರ್ ಮಾಡತ್ತೇನು. 1 ಕಿಲೋ ಮೈದಾ ಹಿಟ್ ಒಳಗ ಹಾಫ್ ಟೇಬಲ್ ಸ್ಪೂನ್ ಬೇಕಿಂಗ್ ಸೋಡಾ ಮತ್ತ 200 ಗ್ರಾಮ್ ಎಣ್ಣಿ ಹಾಕೋಬೇಕ್ರಿ.
ಇದ ಮತ್ತು ಎಣ್ಣೆ ಹಿಟ್ಟ ಒಂದು ಜೀವ ಪೂರ್ಣ ಮಾಡ್ಕೊ.
ಮಾಮಿ ಸಾವಕಾಶ ಹೇಳ್ಕರ್ರಿ ಬ್ಯಾಕ್ಗ್ರೌಂಡ್. ಮಾಮಿ ಹೇಳ್ದಂಗ ಹಿಟ್ಟ ಮತ್ತ ಎಣ್ಣಿ ಚಂದಂಗಿ ಮಿಕ್ಸ್ ಮಾಡ್ಕೋದ್ರಿ ಹಿಂಗ ತಿಕ್ಕಿ ತಿಕ್ಕಿ, ಇಲ್ಲಾಂದ್ರ ಖಾಜಾ ಚಲೋ ಬರಂಗಿಲ್ಲ. ಅಂಡ್ ಇದ್ರೊಳಗ 2 ಗ್ಲಾಸ್ ನೀರ್ ಹಾಕ್ಬೇಕ್ರಿ, ಜಾಸ್ತಿನೂ ಹತ್ತಂಗಿಲ್ಲ. ಅಷ್ಟಕ್ಕಿ ಚಪಾತಿ ಹಿಟ್ಟಗತ್ಲೆ ಜಾಸ್ತಿ ನಾದ್ಕೋಬಾರ್ದ್ರಿ. ಅಷ್ಟ ಮ್ಯಾಲಿನ ಮೇಲೆ ಹಿಂಗೆಲ್ಲ ಮಾಡ್ಕೊಂಡ ಈ ತರ ಡವ್ ರೆಡಿ ಮಾಡ್ಕೊಂಡ 1 ಕಿಲೋ ಹಿಟ್ಟದಾಗ ನಾಲ್ಕ ಉಳಿ ಮಾಡ್ಕೋಬೇಕು ಹಿಂಗ. ಸೊ ಒಂದ್ ಉಳಿ ನಾವ ಹಿಟ್ ಹಚ್ಚಿ ಈ ತರ ದೊಡ್ಡದ್ ಲಟ್ಸ್ಕೋಬೇಕ್ರಿ. ಸ್ವಲ್ಪ ಸ್ವಲ್ಪ ಹಿಟ್ ಹಚ್ಚಿ ಮತ್ತ ತಿರ್ಸಿ ತಿಳು ಲಟ್ಸ್ಕೊಂಡ ದಂಡಿ ಎಲ್ಲ ಈ ತರ ಕಟ್ ಮಾಡ್ಕೋಬೇಕ್ರಿ.
ಇದು ಪೂರಾ ಹಿಂಗೆ ಬರ್ಬೇಕಿಲ್ಲ ತಕ. ಇದು ಯಾಕಂದ್ರೆ ಅಂದ್ರೆ ಎಲ್ಲ ಕಡೆ ಕುಂತಿ.
ಲಡ್ಸೋದಾಗನ ಈ ತರ ರೋಲ್ ರೋಲ್ ಮಾಡಿ ಲಾಸ್ಟ್ಗೆ ಬಂದ ಸ್ವಲ್ಪ ಲಡ್ಸ್ಕೊಂಡ ಇನ್ನೊಂದ್ ಸ್ವಲ್ಪ ಅಲ್ಲಿ ಲಾಸ್ಟ್ಗೆ ನೀರ್ ಹಚ್ಕೊಂಡ ಅದನ್ನೆಲ್ಲ ಈ ತರ ಅಂಟ್ಸ್ಕೊಂಡ ಮತ್ತೊಂದ್ ಸ್ವಲ್ಪ ರೋಲ್ ಮಾಡ್ಬೇಕ್ರಿ. ಆಮೇಲೆ ಹಿಟ್ ಹಚ್ಕೊಂಡ ನಾವು ಸೇಮ್ ಸೈಜ್ ಒಳಗ ಕಟ್ ಮಾಡ್ಕೋಬೇಕು. ಒಂದ್ ಉಳ್ಳಿ ತಗೊಂಡ್ರ 35 ಖಾಜಾ ರೆಡಿ ಆಗ್ತಾವ ನೋಡ್ರಿ ಈ ಟೈಪ್. ಇದನ್ನ ಏನ್ ಮಾಡ್ಬೇಕಂದ್ರ ಲೈಟರ್ ತಗೊಂಡ ಈ ತರ ಪ್ರೆಸ್ ಮಾಡಿದ್ರ ಸೇಮ್ ಖಾಜಾ ಸೇಪ್ ಬರ್ತಾವ್ರಿ. ಈ ತರ ಮಾಡ್ಕೊಂಡ ಇನ್ನ ಎಣ್ಣಿ ಹೆಂಗ್ ರೆಡಿ ಮಾಡ್ಕೊಂಡಂದ್ರ ಫುಲ್ ಜೋರ್ ಇಟ್ಟ ಮೊದ್ಲ ಎಣ್ಣಿ ಎಲ್ಲಾ ಕಾಸ್ಕೋಬೇಕ್ರಿ. ಆಮೇಲೆ 2 ನಿಮಿಷ ಗ್ಯಾಸ್ ಆಫ್ ಮಾಡಿ ನಾವು ರೆಡಿ ಮಾಡಿರುವಂತ ಈ ಖಾಜಾಗಳನ್ನ ಅದ್ರೊಳಗ ಹಾಕೋಬೇಕು. ಅದು ಆಟೋಮೆಟಿಕ್ಲಿ ಮ್ಯಾಲ್ ಬರ್ತಾವ್ ನೋಡ್ರಿ. ಅವಾಗ ಮತ್ತೆ ನಾವು ಗ್ಯಾಸ್ ಹಚ್ಬೇಕು. ಸೊ ಈ ಟೈಪ್ ಮಾಡಿದ್ರ ಚಂದಂಗಿ ಬೇಯ್ತಾವ್ರಿ ಅಂಡ್ ಖಾಜಾ ಪರ್ಫೆಕ್ಟ್ಲಿ ಬರ್ತಾವು. ಬಿಸ್ಕಿಟ್ ಕಲರ್ ಬರುವವರೆಗೂ ನಾವು ಬೇಸ್ಕೊಂಡ ಗ್ಯಾಸ್ ಆಫ್ ಮಾಡ್ಕೋಬೇಕ್ರಿ. ಮತ್ ಅದ ಮೆಥಡ್ ನ ನಾವು ಫಾಲೋ ಮಾಡ್ಕೋತ ಹೋಗ್ಬೇಕು. ಈ ತರ ಖಾಜಾ ರೆಡಿ ಆಗ್ತಾವು. 5 ನಿಮಿಷ ಬಿಟ್ಟ ನಾವು ಪಾಕ್ ಒಳಗ ಇದನ್ನ ಹಾಕೋಬಹುದ್ರಿ. ಸೊ ಖಾಜಾ ಪರ್ಫೆಕ್ಟ್ಲಿ ಬಂದಾವೇನಿಲ್ಲ ಅಂತ ಹೇಳಿ ಹೆಂಗ್ ನೋಡ್ಬೇಕಂದ್ರ ಒಂದ್ ಖಾಜಾ ತಗೊಂಡ ಈ ತರ ಪ್ರೆಸ್ ಮಾಡಿ ನೋಡ್ರಿ, ಅದೆಲ್ಲ ಮ್ಯಾಲ್ ಬರ್ತೈತಿ. ಸೊ ಮಾಮಿ ಭಾಳ ಪರ್ಫೆಕ್ಟ್ಲಿ ಖಾಜಾ ಮಾಡ್ತಾರ್ರಿ. ವರ್ಷ ನಾವು ಇವ್ರ ಕಡೆ ಮಾಡ್ಕೋತೇವು. ನೀವು ಒಂದ್ಸಲ ಪಕ್ಕಾ ಟ್ರೈ ಮಾಡ್ರಿ ಮತ್ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಮ್ ಪನ್ನು ಮೇಡಮ್ ಸ್ಕೂಲ್ ದಿಂದ ಬಂದಾಳ್ರಿ ಖಾಜಾ ತಿಂದ ರಿವ್ಯೂ ಕೊಡಾಕ. ನಿಮ್ದ್ ಯಾರ್ದ ಯಾವ್ದಾವ್ ಸ್ವೀಟ್ ಫೇವ್ರೇಟ್ ಐತಿ ಅಂತ ಕಮೆಂಟ್ ಮಾಡ್ರಿ. ನಮ್ ಪನ್ನುಂದ ಯಾವ್ದ್ ಫೇವ್ರೇಟ್ ಐತಿ ಅಂದ್ರ ಖಾಜಾ ಬಾಳ್ ಫೇವ್ರೇಟ್ ರೀ. ಈಗ ಬಾಳ್ ಲೈಕ್ ಆಗ್ತಾವು. ಬೆಲ್ಲ ಪ್ರಸಾದ್ ಹೆಂಗಾಗಿದಾವ ಹೇಳ್ತಾಳ್ರಿ ಇನ್ನ. ಭಾರಿ ಇಟ್ಟ ಇಟ್ ನಿಂಗ್ ಲೈಕ್ ಆಗ್ತಾವ ಮತ್ತೆ ಇಷ್ಟ. ಖಾಜಾ ಅಂತೂ ಭಾರಿ ಆಗಿದಾವ್ರಿ. ನೀವು ಬಿ ಎಲ್ಲಾರು ಟ್ರೈ ಮಾಡ್ರಿ, ಪಕ್ಕಾ ಫಾಲೋ ಮಾಡ್ರಿ. ಇಷ್ಟ ಆದ್ರ ನಿಮ್ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ರಿ. ನಮಸ್ಕಾರ.